ಆಕ್ಷನ್ ನಂತರ ಬೆಂಗಳೂರು ಬುಲ್ಸ್ನ ಕೋಚ್ ಆದಂಥ ರಣಧೀರ್ ಸಿಂಗ್ ಸೆಹ್ರಾವತ್ ಅವರು ಏನಪ್ಪ ಹೇಳಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಈ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಸೀಸನ್ 11ರ ಪ್ರೊ ಕಬಡ್ಡಿ ಆಕ್ಷನಲ್ಲಿ ಬೆಂಗಳೂರು ಬುಲ್ಸ್ ಇಂಟ್ರೆಸ್ಟಿಂಗ್ ಮೂವ್ಗಳು, ಅದೇ ರೀತಿ ಸಖತ್ತಾಗಿ ಇರೋ ಪ್ಲೇಯರ್ಸ್ಗಳನ್ನು ಪಿಕ್ ಮಾಡ್ತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಎಕ್ಸ್ಪೆಕ್ಟೇಷನ್ನ ಪ್ರಕಾರ ಪವನ್ ಕುಮಾರ್ ಶೆರಾವತ್ನ ರೀಬೈ ಮಾಡ್ತಾರೆ, ಅದೇ ರೀತಿ ಹಲವಾರು ಜನ ಪ್ಲೇಯರ್ಸ್ಗಳನ್ನು ಬೈ ಮಾಡ್ತಾರೆ, ನಮ್ಮ ರಿಸರ್ಚ್ ಮೇಲೆ ಹೋಗ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅಂತ ಹೇಳ್ಬೋದು. ಆ ಎಕ್ಸ್ಪೆಕ್ಟೇಷನ್ನು ಬರಲಿಲ್ಲ ಅಂದರೂ ಕೂಡ ಒಳ್ಳೆ ಪ್ಲೇಯರ್ಸ್ಗಳನ್ನು ಒಳ್ಳೆ ಅಮೌಂಟಲ್ಲಿ ಬೆಂಗಳೂರು ಬುಲ್ಸ್ ಪರ್ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ ನಮ್ಮ ಲೆಜೆಂಡ್ ರಣಧೀರ್ ಸಿಂಗ್ ಶೆರಾವತ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವರು ಒಂದು ಈಗ ಇಂಟರ್ವ್ಯೂ ಅಲ್ಲೇ ಹೇಳಿದ್ರು ಅಂತ ಹೇಳ್ಬೋದು, ನನಗೆ ಬೇಕಾಗಿರೋ ಪ್ಲೇಯರ್ಸ್ಗಳು ಟೀಮಿಗೆ ಹೇಗೆ ಕಾಂಬಿನೇಷನ್ಗೆ ಬೇಕು ಅದನ್ನು ನಾವು ತಗೊಂಡಿದ್ದೀವಿ, ಒಬ್ಬ ಪ್ಲೇಯರಿಗೆ ಎಷ್ಟು ಕೊಡಬೇಕು ಅಲ್ಲಿ ತನಕ ನಾವು ಹೋಗ್ತೀವಿ, ಅದಾದ್ರ ಮುಂದೆ ನಾವು ಕೊಡೋಕ್ಕೆ ಹೋಗಲ್ಲ ಅನ್ನೋದನ್ನ ರಣಧೀರ್ ಸಿಂಗ್ ಶೆರಾವತ್ ಹೇಳಿದ್ರು. ಅದಕ್ಕೆ ನಾವು ಪವನ್ ಶೆರಾವತ್ತರಿಗೆ ಅಷ್ಟು ಕೊಡೋಕ್ಕೆ ಹೋಗಿಲ್ಲ. ನಮಗೆ ಗೊತ್ತಿತ್ತು FBM Telugu Titans return ಮಾಡ್ತಾರೆ, ಆ ಕಾರಣಕ್ಕೋಸ್ಕರ ಕಡಿಮೆ ಅಮೌಂಟೇ ನಾವು ಇದು ಮಾಡಿದ್ವು ಅಂತಲೇ ಹೇಳ್ಬೋದು. ಅದೇ ರೀತಿ ಪ್ರದೀಪ್ ಕುಮಾರ್ ಮತ್ತು ಅಜಿಂಕ್ಯ ಪವಾರ್ ಬಗ್ಗೆ ಯಾಕಪ್ಪ ಹೇಳಿದ್ರು, ಏನಂತ ಹೇಳಿದ್ರು ಅಂದರೆ, ಯಾಕೆ ಇಬ್ಬರು ಮೇನ್ ರೈಡರ್ಸ್ಗಳನ್ನ ಪರ್ಚೇಸ್ ಮಾಡಿದ್ರಿ ಅಂತ ಕೇಳಿದ್ರೆ, ನಮಗೆ ಬೇಕಾಗಿತ್ತು. ಯಾಕಪ್ಪ ಅಂದರೆ ಇಬ್ಬರು ಯಂಗ್ಸ್ಟರ್ಗಳು ರೆಡಿ ಇದ್ದರೆ ಸುಶೀಲ್ ಮತ್ತು ಅಕ್ಷಿತ್ ಅವರಿಗೆ ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಅಜಿಂಕ್ಯ ಪವಾರ್ ಒಳ್ಳೆ ರೈಡರು, ಅವ್ರನ್ನೂ ಕೂಡ ಪರ್ಚೇಸ್ ಮಾಡಿದ್ವಿ. ಪ್ರೊ ಕಬಡ್ಡಿ ಸೀಸನ್ 2 ಅನ್ನೇ ಸ್ಟಾರ್ಟ್ ಮಾಡಿದ್ದು ನಮ್ಮ ನಮ್ಮ ಪ್ರದೀಪ್ ಕುಮಾರ್ ಅವರು ಕೂಡ ಸಖತ್ತಾಗಿ ಆಡೋ ಪ್ಲೇಯರು, ಅವರೂ ಕೂಡ ಪರ್ಚೇಸ್ ಮಾಡಿದ್ರು. ನಾನು ಈ ವರ್ಷ ಹೇಗಾದರೂ ಮಾಡಿ ಪ್ರದೀಪ್ ನರ್ವಾಲನ್ನು ಬೆಸ್ಟ್ ರೈಡರ್ ಸೀಸನ್ 11ದು ಮಾಡ್ತೀನಿ ಅನ್ನೋದನ್ನ ಹೇಳಿದ್ದಾರೆ ಅಂತ ಹೇಳ್ಬೋದು ರಣಧೀರ್ ಸಿಂಗ್ ಶೆರಾವತ್ ಅವರು. ಹೇಳಿರೋ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇಷ್ಟ ಆಯ್ತು ಅಂದರೆ ಬಾಯ್ ಸ್ನೇಹಿತರೆ.